ರೈತರಿರ್ಬೋದು, ಹಿರಿಯ ನ್ಯಾಯವಾದಿಗಳಿರ್ಬೋದು, ಪಂಚಮಸಾಲಿ ಹಿರಿಯ ಚಿಂತಕರಿರ್ಬೋದು, ಅವರ ಮೇಲೆ ಲಾಠಿ ಪ್ರಹಾರ ಮಾಡಿದ ಉದ್ದೇಶದಿಂದ ಇವತ್ತು ನಾವಿಲ್ಲಿ ಲಕ್ಷ್ಮೇಶ್ವರನ ಪ್ರತಿಭಟನೆಗೆ ಈ ಪ್ರತಿಭಟನೆಗೆ ಅಲ್ಲಿ ಆಗಮಿಸಿದಂಥ ಜಿಲ್ಲಾ ಪಂಚಾಯಿತಿ ಕಲ್ಲು ತೂರಾಟ ಮಾಡಿದ್ರು, ಚಪ್ಪಲಿ ನೀವು ಹೋಗಿದ್ರ ಅಂತೇಳಿ ನಿಮ್ಗೆ ನಾಚಿಕೆ ಆಗ್ಬೇಕು. ಯಾಕಂದ್ರೆ ನೋಡ್ರಿ, ನಾವು ಬಂದ ಬಹುತೇಕ ಬಂದಂತರ ಬಗ್ಗೆ ನೋಡ್ರಿ, ಯಾರು ಅಂಥವ್ರು ಏನಾರ ಪಂಚಮಸಾಲಿಗಳು ಎಲ್ಲಾರು ನಾವು ಮುಂಜಾನೆಯಿಂದ ಸಂಜೆ ಮಟ್ಟ ಹೊಲ್ದಾಗ ದುಡ್ದು ರಾತ್ರಿ ಬಂದು ಉಂಡು ಮುಕ್ಕೊಳ್ಳೋಂಥ ಪಂಚಮಸಾಲಿಗಳು ನಾವು. ಯಾರ ಮ್ಯಾಗೂ ಕಲ್ಲು ಒಯ್ಸಿದ್ನೆ, ಕಿಡಿಗೇಡ್ತನ ಮಾಡಿದ್ನೆ, ಇಂಥದ್ದೇನು ಉದಾಹರಣೆಗಳಿಲ್ಲ. ರಾಜ್ಯದಾಗ ನೋಡಿದ್ರು ನೀವು ಪಂಚಮಸಾಲಿಗಳ ಮೇಲೆ ಎಲ್ಲ ನೋಡ್ರಿ, ನೀವು ಸಮಾಜದವ್ರ ಮ್ಯಾಗ ಕೆಲವೇ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಘಟನೆಗಳು ಕೇಸ್ ಬಿಟ್ರೆ ನಮ್ಮ ಸಮಾಜದವರು ಯಾವ್ದಾರ ಬಸ್ ಬೆಂಕಿ ಹಚ್ಚಿದ್ನೆ, ಸರ್ಕಾರಿ ಆಸ್ತಿ ಪಾಸ್ತಿ ಹಾಳು ಮಾಡಿದಂಥ ಪಂಚಮಸಾಲಿಗಳಲ್ಲ. ಯಾಕಂದ್ರೆ ಪಂಚಮಸಾಲಿಗಳನ್ನ ಒಂದು ತುತ್ತು ರೊಟ್ಟ್ಯಾಗ ಮತ್ತೊಬ್ರು ಕೊಟ್ಟು ತಿನ್ನೋಂಥ ಪಂಚಮಸಾಲಿಗಳು ನಾವು. ಹೊಲದಾಗ ಬಿತ್ತಿ ಬೆಳೆದಂಥ ಬೆಳೆನ ಕಂಬಾರಿಗೆ, ಕುಂಬಾರಿಗೆ, ಮೈ ಕೆಲಸಗಾರರಿಗೆ ಕೊಟ್ಟು ಉಳ್ದಿದ್ದನ್ನ ತೊಂಬರಂಥ ಪಂಚಮಸಾಲಿಗಳಿಗೆ ಮೇಲೆ ನೀವು ತಪ್ಪು ಆರೋಪ ಮಾಡೋದು ಬಿಡ್ರಿ. ನೀವೇನಾರ ಪಂಚಮಸಾಲಿಗಳನ್ನ ಕೆಣಕಿ ತಿಣ್ಕಾಕ್ ಹೋಗ್ಬೇಡ್ರಿ. ನೀವು ಪಂಚಮಸಾಲಿಗಳನ್ನ ಕೆಣಕಾಕ್ ಹಚ್ಚಿದ್ರಿ, ಮುಂದಿನ ಎಲೆಕ್ಷನ್ ಯಾವುದೋ ಸರ್ಕಾರ ಇರಲಿ ತಿಣ್ಕಾಕ್ ಇಡೀ ರಾಜ್ಯ ಸಂಘದಿಂದ ಕರೆ ಕೊಟ್ಟು ನಾವು ಮಾಡೇ ಮಾಡ್ತೇವೆ. ನಾವೇನು ಇಷ್ಟಕ್ಕೆ ಇದನ್ನೇನು ಹೋರಾಟ ಬಿಡಂಗಿಲ್ಲ, ಇಷ್ಟಕ್ಕೆ ಹೋರಾಟ ಬಿಡಂಗಿಲ್ಲ. ನಿನ್ನೆ ತಾನೇ ವೀರಶೈವ ಲಿಂಗಾಯತ ಪಂಚಮಸಾಲಿ ರಾಜ್ಯ ಸಂಘದಿಂದ ನಾವು ಕರೆ ಕೊಟ್ಟರ. ರಾಜ್ಯಾದ್ಯಂತ ಇವತ್ತ ದಿಢೀರ್ನ ಇವತ್ತು ಮಾಡಿದಂಥ ಹೋರಾಟ ಸಾಂಕೇತಿಕ ಇದು. ನಿಮಗೇನ ಅನ್ಸಿರ್ಬೋದು.